ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ ಎಂ ಸಿ ಎಸ್. ಹಾಂ, ಹದಿನೆಂಟು ಕ್ರೇಟ್, ಹದಿನೆಂಟಕ್ಕೆ ಒಂದು ಲೆಸ್ಸು ಬೇಟ್, ಹದಿನೆಂಟಕ್ಕೆ ಒಂದು ಲೆಸ್ಸು. ಇನ್ನೂರು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಐದು ಎಸ್ ಎಮ್ ಎಸ್ ಬೇಟ್. ಎಂಬತ್ತು, ನೂರು ರೂಪಾಯಿ, ನೂರ ಐದು, ನೂರ ಐದು ರೂಪಾಯಿ, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತು, ನೂರ ನಲವತ್ತೈದು, ನೂರ ನಲವತ್ತೈದು ಚಂದ್ರ. ಇನ್ನೂರು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹತ್ತು ಎಸ್ ಎಮ್ ಎಸ್. ಆ ಇಲ್ಲೊಂದು ನಾಟಿ ಇದೆ ಒಂದು ಕ್ರೇಟು. ನಿತೀಶ ಬಾಯ್ಲಿ ಹೇಳು, ಒಳ್ಳೆ ಬೀಟ. ಇನ್ನೂರು ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು ನಿತೀಶ. ನಲವತ್ತ ಐದು ಕ್ರೇಟು, ನಲವತ್ತೈದಕ್ಕೆ ಮೂರು ಲೆಸ್ಸು ಬೆಟ್. ಇನ್ನೂರ ಐವತ್ತು, ಇನ್ನೂರ ಎಂಬತ್ತು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು, ನಾನ್ನೂರು, ನಾನ್ನೂರ ಐದು, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಹತ್ತು, ನಾನ್ನೂರ ಹದಿನೈದು, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತು ಡಬಲ್ ಇದೆ, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಇಪ್ಪತ್ತೈದು ಎನ್ ಎಸ್.
ಗಡಿ ದಾಟ್ತಂದ ಅಂತ